Hi friends, welcome back to my YouTube channel V R Vishnu Kannada vlogs. ನಾನು ದೀಪಾ. ಸೊ ಊರಿಂದ ಬಂದೆ ಬೆಳಗ್ಗೆ ಐದು ಗಂಟೆ ಇಲ್ಲಿ ಬೆಂಗಳೂರು ರೀಚ್ ಆಗೋದಕ್ಕೆ. ನಮ್ಮ ಯಜಮಾನ್ರು ಮೂರು ಗಂಟೆಗೆ ಬಂದಿದ್ದರು. ಸೊ ಮೂರು ದಿನ ರಜೆ ಹಾಕಿದ್ರಿ ಮಕ್ಕಳಿಗೆ ಸ್ಕೂಲೆಲ್ಲ. ಸೊ ಇನ್ನೂ ಲೇ ರಜೆ ಹಾಕಿದ್ರೆ ಇವಾಗ ಮೆಸೇಜ್ ಎಲ್ಲ ಬಂದಿತ್ತು. ಸೊ ಹಾಗಾಗಿ ನಾವು ಊರಿಗೆ ಬಂದ್ರಿ. ಬಂದು ಐದು ಗಂಟೆಗೆ ಬಂದ್ರಲ್ಲ, ಒನ್ ಅವರ್ ಮಲ್ಕೊಂಡ್ರಿ. ಫುಲ್ಲು ಸು ನಿದ್ದೆ ಮೂಡಲ್ಲಿತ್ತಲ್ವ, ನಿದ್ದೆ ನಡುವೆ ಜಾತ್ರೆಯಲ್ಲಿ ಇದ್ದು ಇರೋದಕ್ಕೆ ಆರ್ ಕೆ ಸಂತೆ ಅದು ಇದು ನೋಡಿಕೊಂಡು ನಿದ್ದೆನೇ ಸರಿಯಾಗಿರಿಲ್ಲ. ಸೊ ಇನ್ನೂ ಟೈಮ್ ಐತೆ ಅಂತೇಳಿ ಒನ್ ಅವರ್ ಮಲ್ಕೊಂಡು ಏಳು ಗಂಟೆಗೆ ಎದ್ದು ಟಿಫನ್ ಬಂದಿವತ್ತು ಚಿತ್ರಾನ್ನ ಮಾಡಿದೆ. ಇನ್ನು ಅದೇ ತಾನೇ ಬೇಗ ಆಗೋದು. ಸೊ ಮಕ್ಕಳನ್ನೆಲ್ಲ ಎಬ್ಬಿಸಿ ಅವರು ಸ್ನಾನಗಳೆಲ್ಲ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಟಿಫನ್ ಅದೇ ಚಿತ್ರಾನ್ನನೇ ಎತ್ಕೊಂಡು ಹೋದರು. ಯಜಮಾನ್ರು ಡ್ಯೂಟಿಗೆ ಹೋದರು. ಸೊ ನಮಗೇನಂದರೆ ಊರಿಗೆ ಹೋದಾಗ ಲಗೇಜ್ ಹೊತ್ಕೊಂಡು ಹೋಗಿರ್ತೀರಿ, ಇನ್ನು ಬಂದಮೇಲೆ ಅದನ್ನೆಲ್ಲ ಎತ್ತಿಡೋದು ಮತ್ತು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದು ಇದೇ ಕೆಲಸ. ಇನ್ನು ಮನೆ ಹತ್ರ ಅಂತೂ ನಾವಿರೋದು ರೋಡ್ ಸೈಡು, ನಮ್ಮ ಮನೆ ಅಂತೂ ಧೂಳು ತುಂಬೋಗಿತ್ತು. ಬಾಗ್ಲಲ್ಲಿ ಹೆಜ್ಜೆ ಇಡೋಕ್ಕಾಗಲ್ಲ, ಮೆಟ್ಲುಗಳು ಎಲ್ಲ ಹಂಗೆ ಅಷ್ಟು ಧೂಳಿತ್ತು. ಸೊ ಫಸ್ಟು ಅವ್ರ ಸ್ಕೂಲ್ಗೆಲ್ಲ ಹೋದ್ಮೇಲೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದು ಎತ್ಕೊಂಡೋಗಿದ್ದ ಲಗೇಜನ್ನೆಲ್ಲ ಬಟ್ಟೆಗಳೆಲ್ಲ ಎತ್ತಿಟ್ಟು ಹೋಗಿ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ಬಂದಿದ್ದೀನಿ. ಸೊ ಬಂದೆ. ಹಾಗೆ ಟೈಮ್ ಬೇರೆ ಇವಾಗ ಹತ್ತು ಗಂಟೆ ಆಯಿತು, ಹೊಟ್ಟೆ ಹಸಿತಾಯಿತು, ನಾಷ್ಟನೂ ಮಾಡಿದ್ದಾಯಿತು. ಸೊ ಅರ್ಧ ಲಗೇಜನ್ನು ಬಟ್ಟೆಗಳು ಮಾತ್ರ ಎಲ್ಲ ಎತ್ತಿಟ್ಟಿದೆ. ಇನ್ನು ಅಮ್ಮ ಎತ್ತು ಕಳಿಸಿರೋ ಸಾಮಾನುಗಳೆಲ್ಲ ಐತೆ. ಇವಾಗ ಇದನ್ನೆಲ್ಲ ಎತ್ತಿಡಬೇಕು. ಊರಿಗೆ ಹೋದರೆ ಇಲ್ಲಿಂದ ಹೋದಾಗ ಒಂದು ಬ್ಯಾಗ್ ಇರುತ್ತೆ, ಅಲ್ಲಿಂದ ಬರೋವಾಗ ಎರಡು ಮೂರು ಬ್ಯಾಗ್ ಇರುತ್ತೆ. ಇದಂತೂ ಎಲ್ಲರ ಮನೆ ಹೆಣ್ಮಕ್ಳು ತವ್ರ ಮನೆಗೆ ಹೋದ್ಮೇಲೆ ಎಲ್ಲರೂ ಇದೇ ಥರ ಎತ್ತು ಕಳಿಸಿರ್ತಾರೆ, ಅದೇ ಥರ ನಮ್ಮ ಮನೇಲೂ. ಸೊ ಇವಾಗ ಇದನ್ನೆಲ್ಲ ಎತ್ತಿಡಬೇಕು. ಸೊ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ತೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮಗೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಕೇಳ್ತಾ ಇವಾಗ ಇದನ್ನೆಲ್ಲ ಏನೇನು ತಂದಿದ್ದೀನಿ ಊರಿಂದ, ಅಮ್ಮ ನನಗೆ ಏನೇನು ಕೊಟ್ಟಿದ್ದಾರೆ ತೋರಿಸ್ತೀನಿ ನೋಡಿ. ಸೊ ಹೂವು ನೋಡಿ, ಇಷ್ಟು ಹೂವು ಇದೆ. ನಾಳೆ ಶುಕ್ರವಾರ ಇದನ್ನೆಲ್ಲ ಕಟ್ಟಿ ಪೂಜೆ ಕಾ ಪೂಜೆ ಮಾಡಬೇಕು. ಸೊ ಇದು ಬಂದು ಸಕ್ಕರೆ. ಅಪ್ಪ ಅಮ್ಮಗೆ ಇಬ್ಬರಿಗೂ ಶುಗರ್ ಇರೋದ್ರಿಂದ ಅವರು ಅಷ್ಟೊಂದು ಸಕ್ಕರೆ ಯೂಸ್ ಮಾಡಲ್ಲ. ಸೊ ಹಂಗಾಗಿ ಎತ್ಕೊಂಡು ಹೋಗುವಂತ ನಂಗೆ ಕೊಟ್ಟಿದ್ದಾರೆ. ಇದು ಬಂದು ಬೆಲ್ಲ.
ಬೆಲ್ಲನೂ ತುಂಬ ಇತ್ತು, ತಗೊಂಡೋಗು ಅಂತ ಹೇಳ್ಬಿಟ್ಟು ಬೆಲ್ಲ ಕೊಟ್ಟಿದ್ದಾರೆ. ಹಾಗೆ ಇದು ಬಂದು ಮೂರು ಪಪಾಯ ಕೊಟ್ಟಿದ್ದಾರೆ. ಅಂದರೆ ಅವರು ಬೆಳೆಸಿದ್ದಾರೆ ಪಪಾಯ ಗಿಡನ, ಹಂಗಾಗಿ ಬಿಟ್ಟಿತ್ತು, ಕೊಟ್ಟರು. ಇದೊಂದು ಸ್ವಲ್ಪ ಸ್ವಲ್ಪ ಸಾಮಾನು. ಇದು ಬಂದು ಅವರೆಕಾಯಿ, ಇತ್ಕಿನ ಅವರೆಕಾಯಿ. ಇಲ್ಲಿ ಅವರೆಕಾಯಿ ಅಷ್ಟೊಂದು ಸಿಗಲ್ವಲ್ಲ, ಹೋದ ಸರ್ತಿ ವಿಡಿಯೋದಲ್ಲಿ ಹೇಳಿದ್ನಲ್ವ, ನಮ್ಮ ತಾತ ಅವರು ಅವರು ಬೆಳೆಸಿದ್ದಾರೆ, ಅವ್ರು ಕೊಟ್ಟಿದ್ರಲ್ವ, ಅದನ್ನು ಇದ್ಕಿ ಒಣಗಿಸಿದ್ದಾರೆ. ಸೊ ಅದನ್ನೇ ನನಗೆ ಸ್ವಲ್ಪ ಕೊಟ್ಟಿದ್ದಾರೆ, ನೀನು ಮಾಡ್ಕೊ ಅಂತ. ಒಂದು ಸ್ವಲ್ಪ ಶೇಮೆ, ಕಡಲೆ ಬೀಜ, ಕೆಲವೊಂದು ಅರಿಶಿನ ಇವೆಲ್ಲ ಮನೆಯಲ್ಲಿ ಅವರು ಜಾಸ್ತಿ ಬೋಂಡ, ಬಜ್ಜಿ, ಮೈದಾ ಇವೆಲ್ಲ ಯೂಸ್ ಮಾಡಲ್ಲ, ಅಂಥವನ್ನೆಲ್ಲ ನನಗೆ ಕೊಟ್ಟು ಕಳಿಸಿದ್ದಾರೆ. ಸೊ ಹಾಗೆ ಬಂದು ಮೆಣಸಿನ್ಕಾಯಿ, ಬೋಂಡ ಮೆಣಸಿನ್ಕಾಯಿ ಮತ್ತು ಹಾಗಲಕಾಯಿ ಕೊಟ್ಟಿದ್ದಾರೆ. ಇದು ಬಾಳೆಹಣ್ಣು, ಇದು ನನ್ನ ತಂಗಿ ಅವ್ರ ಗಿಡದಲ್ಲಿ ಬೆಳೆದಿತ್ತು. ಸೊ ಅವ್ರಿಗೆ ಅಮ್ಮಗೆ ಎತ್ತು ಕಳಿಸಿದ್ರು, ಅದರಲ್ಲಿ ನನಗೂ ಸ್ವಲ್ಪ ಕೊಟ್ಟಿದ್ದಾರೆ. ಇದೊಂದು ಸ್ವಲ್ಪ ಮುಲ್ಲಂಗಿ, ಸೊರೆಕಾಯಿ ಮತ್ತು ಇದು ಸಾಸಿವೆ. ಸಾಸಿವೆ ಖಾಲಿಯಾಗಿತ್ತು. ಊರಲ್ಲಿ ಸಾಸಿವೆ ಮಾರೋರು ಬರ್ತಾರಲ್ವ, ತೆಗೆದಿಡು ಅಂತ ಹೇಳಿದ್ದೆ. ಎರಡು ಸೇರು, ಸೇರು ಬಂದು ನೂರು ರೂಪಾಯಿ ಅಂತೆ, ಎರಡು ಸೇರು ತೆಗೆದಿಟ್ಟಿದ್ರು. ಸೊ ಇದನ್ನು ತಗೊಂಬಂದೆ. ಹಾಗೆ ಅಷ್ಟೇ ಇಷ್ಟು ಸಾಮಾನು. ಸೊ ಇದನ್ನೆಲ್ಲ ಎತ್ತಿಡಬೇಕು ಇವಾಗ ನಾನು, ಇದನ್ನೆಲ್ಲ ಎತ್ತಿಡಬೇಕು. ಇನ್ನೂ ಮನೆಯೆಲ್ಲ ನೋಡಿ ಹೇಗಿದೆ, ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಬೇಕು, ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಬಟ್ಟೆ ಅಂತೂ ಒಂದು ನಾಲ್ಕು ಟ್ರಿಪ್ ಹಾಕಬೇಕೇನೋ ಅಷ್ಟು ಬಟ್ಟೆ ಇದೆ. ಸೊ ಇಷ್ಟೆಲ್ಲ ಕೆಲಸ ಇದೆ. ಸೊ ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಹಾಂ ನೋಡಿ.